ವಿದ್ಯೆ throughout it was very academic sir. ತುಂಬ ಶ್ರಮ ಪಟ್ಟು ನಾನು ಒಳ್ಳೆ ಹೆಸರು ಮಾಡಿ ವಿದ್ಯೆಯಲ್ಲಿ ನಾನು ಮುಂದೆ ಬಂದೆ ಸರ್.
ಸರ್, ಈಗ ನೀವು ರಾ ನಿಮ್ಮ ಏನು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನಲ್ಲಿ ಉಪಾಧ್ಯಕ್ಷರಾಗಿದ್ದೀರಿ ನೀವು.
ಹೌದು ಸರ್.
ಈ ದೇ ಇಡೀ ರಾಜ್ಯದಲ್ಲಿ ಮೂಢನಂಬಿಕೆ ಇಂಥದನ್ನೆಲ್ಲ ತೆರವು ಮಾಡಲಿಕ್ಕೆ ನಮ್ಮ ಯಾರು ಹುಲಿಕಲ್ ನಟರಾಜ್ ಜೊತೆಗೆ ತಾವು ಕೆಲಸ ಮಾಡ್ತಿದ್ದೀರಾ.
ಹುಲಿಕಲ್ ನಟರಾಜ್.
ನಿಮಗೆ ಇದರ ಬಗ್ಗೆ ಹೇಗೆ ಪ್ರೇರಣೆ ಆಯ್ತು ಸರ್?
ನಾನು ಪಿ ಯು ಸಿ ಒಳಗೆ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಸ್ಟೂಡೆಂಟು ಸರ್. ನಾನು ನ್ಯಾಷನಲ್ ಕಾಲೇಜ್ ಬಸವನಗುಡಿಯಲ್ಲಿ ಹತ್ತನೇ ಕ್ಲಾಸ್ವರೆಗೂ ದೊಡ್ಡಬಳ್ಳಾಪುರದ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಓದೋನು.
ಹ್ಮ್.
ಪಿ ಯು ಸಿಗೆ ಬೆಂಗಳೂರಿಗೆ ಬರ್ತೀನಿ. ಎಚ್ ನರಸಿಂಹಯ್ಯನವರು ಆಗಿನ ಕಾಲದಲ್ಲೇ ಗ್ರಹಣದ ದಿನ ನಮಗೆಲ್ಲ ಕಡಲೆಪುರಿ ಹಂಚಿ ಅವರು ಒಂದು ವಿದ್ಯೆ ಹೇಳ್ಕೊಟ್ರು, ವಿಜ್ಞಾನ ಬಹಳ ಮುಖ್ಯ, ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಡಿ ಅಂತ ಅವತ್ತು ಹೇಳಿದರು. ನನ್ನ ಅದೃಷ್ಟಕ್ಕೆ ಮುಂದೆ ಬರ್ಬರ್ತಾ ಹುಲಿಕಲ್ ನಟರಾಜ್ ಅವರು, ಅವರು ಒಬ್ಬರು ಟೀಚರು, ನಾನು ಒಬ್ಬ ಟೀಚರ್ ಮೆಡಿಕಲ್ ಕಾಲೇಜಿನಲ್ಲಿ. ಸೊ ಅವರು ಇಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದಾಗ ನನಗೆ ಬಹಳ ಅನುಕೂಲ ಆಯಿತು ಸರ್. ಅಂದರೆ ವೈಜ್ಞಾನಿಕ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಲುಪಿಸ್ಲಿಕ್ಕೆ ಒಂದು ಅವಕಾಶ ಆಯಿತು ಸರ್. ಸಿಂಪಲ್ ಅಂದರೆ ಆರೋಗ್ಯದ ಬಗ್ಗೆ ತಪ್ಪು ತಪ್ಪು ಮಾಹಿತಿಗಳಿರ್ತವೆ, ಈವನ್ ವಿದ್ಯಾವಂತರು ಕೂಡ. ಅದಕ್ಕೆ ನಾನು ಎಲ್ಲೋ ಒಂದು ಕಡೆ ಡಾಕ್ಟರ್ ಮಂಜುನಾಥ್ ಹೇಳ್ದಂಗೆ ಇಡಿಯಟ್ ಸಿಂಡ್ರೋಮ್ ಅಂತೀವಿ. ಇವತ್ತಿನ ಜನಗಳು ಇಂಟರ್ನೆಟ್ ಡಿರೈವ್ಡ್ ಇನ್ಫಾರ್ಮೇಶನ್ ಇಂದ ತುಂಬ ಕನ್ಫ್ಯೂಸ್ ಆಗ್ತಾರೆ. ಸೊ ಅವರಿಗೆ ಅದಕ್ಕೆ ನಾನು ಹೇಳಿದ್ದು ಇಂಟರ್ಪ್ರಿಟೇಷನ್ ಆಗಲ್ಲ, ನನ್ನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ಸೊ ಇದನ್ನ ನಿಮಗೆ ಸಿಂಪಲ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಾನು ಚಿಕ್ಕ ಹುಡುಗನಾಗಿದ್ದಾಗೆ ನಮ್ಮ ಪಕ್ಕದ ಮನೆ ಕೆಂಪತ್ತೆ ಮಕ್ಕಳು ಇಬ್ಬರು ಮಕ್ಕಳು ಕಿಟ್ ಅಂತ ಕಿಚ್ಕೊಂಡು ಸತ್ತೋಗ್ತವೆ ಸಣ್ಣ ಮಕ್ಕಳಿದ್ದಾಗೆ. ನಾನು ಅಮ್ಮನ ಕೇಳ್ತೀನಿ, ಅಮ್ಮ ಯಾಕಮ್ಮ ನಮ್ಮ ಆಗಿನ ಕಾಲದಲ್ಲಿ ಭಯ ಇಲ್ಲ ಮಗನೇ, ಅತ್ತೆ ಸೊಸೆಗೆ ಆಗ್ತಿರಲ್ಲ, ಅತ್ತೆ ಸತ್ತ ಮೇಲೆ ಜನತೆಯೊಳು ದೇವ ಕೂತಿದ್ದಾಳೆ, ಆ ಮಕ್ಕಳನ್ನ ಎತ್ಕೊಂಡ್ಬಿಡ್ತಾಳೆ ಅಂತ. ನಾನು ಮೆಡಿಕಲ್ ಕಾಲೇಜ್ಗೆ ಹೋಗಿ ಸೇರಿದ ಮೇಲೆ ಅವಾಗ ಗೊತ್ತಾಯ್ತು ನನಗೆ ಈ ಮಕ್ಕಳು ಯಾಕೆ ಸತ್ತೋಗ್ತಿದ್ವು. ನಿಯೋನೇಟಲ್ ಟೆಟನಸ್ ಅಂತೀವಿ, ಧನುರ್ವಾಯು ಕಾಯಿಲೆ. ಧನುರ್ವಾಯು ಕಾಯಿಲೆ ಅಂದರೆ ಭಾಳ ಜನಕ್ಕೆ ಅವೇರ್ನೆಸ್ ಇರಬೇಕು. ಯಾವತ್ತಾರು ಒಂದು ಕ ಚಾಕುನೊಳಗೆ ಕೈ ಕೂತ್ಕೊಂಡ್ರೆ ರಸ್ಟೆಡ್ ಇದು ಮಾಡಿದರೆ ನಮ್ಮ ಹತ್ರ ಬಂದು ಸೆಪ್ಟಿಕ್ ಇಂಜೆಕ್ಷನ್ ಅಂತ ಕೇಳ್ತಾರೆ. ಅದು ಸೆಪ್ಟಿಕ್ ಅಲ್ಲ, ಟೆಟನಸ್ ಟಾಕ್ಸೈಡ್ ಇಂಜೆಕ್ಷನ್ನು. ಆ ಗರ್ಭಿಣಿಯರಿಗೆ ಇವತ್ತು ನೋಡಿ, ಎಲ್ಲ ಗರ್ಭಿಣಿ ಸ್ತ್ರೀಯರಿಗೆ ಅಬ್ಸ್ಟೆಟ್ರಿಷಿಯನ್ ಎರಡು ಇಂಜೆಕ್ಷನ್ ಕೊಟ್ಟೇ ಕೊಡ್ತಾರೆ. ಇವತ್ತು ಹಳ್ಳಿಗಳಲ್ಲಿ ಕೂಡ ನಮ್ಮ ಪ್ಯಾರಾಮೆಡಿಕಲ್ ಲೇಡೀಸು ಆ ಬಿಳಿ ಸೀರೆ ಉಟ್ಕೊಂಡು ಹೋಗಿ ತಾಯಂದಿರಿಗೆ, ಅದರಿಂದ ಎಷ್ಟು ಮಕ್ಕಳಿಗೆ ಧನುರ್ವಾಯು ಆಗಲ್ಲ. ನಿಯೋನೇಟಲ್ ಆ ಮಕ್ಕಳು ಟೆಟನಸ್ ಬಂದಾಗ ಆ ರೆಸ್ಪಿರೇಟರಿ ಮಸಲ್ಸ್ ಇಚಿಕ್ತಾವಲ್ಲ, ಅದರಿಂದ ಕಿಟ್ ಅಂತ ಕಿಚ್ಕೊಂಡು ಸತ್ತೋಗೋವು. ಅದರಿಂದ ಇಂಥ ವಿಜ್ಞಾನವನ್ನು ಸರಳೀಕರಿಸಿ ಜನಗಳಿಗೆ ಹೇಳಲಿಕ್ಕೆ ನನಗೊಂದು ವೇದಿಕೆ ಸಿಕ್ತು. ಎಲ್ಲೋದ್ರೂ ಕೂಡ ಇವತ್ತು ಕೂಡ ನಾನು ಮಾತನಾಡಿದ್ದೀನಿ. ಸೊ ಅನೇಕ ಇಂಥ ವಿಚಾರಗಳು ಇದು ಜನಗಳಿಗೆ ತಪ್ಪು ತಪ್ಪು ಕಲ್ಪನೆಗಳು. ಚೇಪೆಹಣ್ಣು ತಿನ್ಬೇಡ ಗೊಣ್ಣೆ ಸುರಿಯುತ್ತೆ ಅಂತಾರೆ, ಚೇಪೆ ಬೀಜ ನಿಮ್ಮ ಕರುಳನ್ನ ಹಾಳು ಮಾಡುತ್ತೆ ಅಂತಾರೆ. ಬಟ್ ವೈಜ್ಞಾನಿಕವಾಗಿ ಇವತ್ತು ನೋಡಿ, ಬೆಂಗಳೂರಿನ ಚೇಪೆಹಣ್ಣು ತಿನ್ನೋರು ಇರಲ್ಲ ಹತ್ತು ವರ್ಷದ ಹಿಂದೆ. ಇವತ್ತು ಚೇಪೆಹಣ್ಣು ಆಪಲ್ ಅಷ್ಟು ರೇಟ್ ಆಗಿದೆ. ಅದಕ್ಕೆ ಕಾರಣ ನಾನು ಸರ್. ನಾನು ಹೇಳಿದ್ದೀನಿ ಜನಗಳಿಗೆ, ಒಂದು ಈ An apple a day keeps a doctor away ಅಂತಾರೆ. A ಚೇಪೆಹಣ್ಣು a day can keep six doctors away. ಒಂದು ಸೀಬೆಹಣ್ಣು ಆರು ಆ್ಯಪಲ್ಗೆ ಸಮಾನ ಅಂತ ವೈಜ್ಞಾನಿಕ ವಿಚಾರಗಳನ್ನ ಜನಗಳಿಗೆ ತಿಳಿಸಲಿಕ್ಕೆ ನನಗೆ ಇದೊಂದು ವೇದಿಕೆ. Thanks to Hulikal.